और जो लोग अपने आप को हिंदू कहते हैं वो चौबीस घंटा हिंसा हिंसा हिंसा, नफरत नफरत नफरत, असत्य सत्य असत्य।
ये विषय बहुत गंभीर है। पूरे हिंदू समाज को हिंसक कहना ये गंभीर विषय है।
बीजेपी को, बीजेपी को, आपको नहीं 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 नहीं, नरेंद्र मोदी जी पूरा हिंदू समाज नहीं है, बीजेपी पूरा हिंदू समाज नहीं है, आरएसएस पूरा हिंदू समाज नहीं है।
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತಿನ ಸಂಸತ್ ಅಧಿವೇಶನ ಸಹಜವಾಗಿ ಇಡೀ ದೇಶದ ಗಮನ ಸೆಳೀತಾ ಇತ್ತು, ಸಾಕಷ್ಟು ಕುತೂಹಲವೂ ಇತ್ತು. ಅದಕ್ಕೆ ಕಾರಣ, ಒಂದು ಕಡೆಯಿಂದ ನರೇಂದ್ರ ಮೋದಿ ಮೂರನೇ ಬಾರಿಗೆ, ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿದ್ರೆ, ಇತ್ತ ವಿಪಕ್ಷ ನಾಯಕನಾಗಿ ರಾಹುಲ್ ಗಾಂಧಿ ಆಯ್ಕೆ ಆಗಿದ್ರು. ಅವರಿಬ್ಬರ ನಡುವಿನ ಜಟಾಪಟಿಗೆ ಮೊದಲ ವೇದಿಕೆಯಾಗಿದ್ದು ಇವತ್ತಿನ ಸಂಸತ್ ಅಧಿವೇಶನ. ಅದರಲ್ಲೂ ಕೂಡ ವಿಪಕ್ಷ ನಾಯಕನಾಗಿ ರಾಹುಲ್ ಗಾಂಧಿ ಪ್ರಪ್ರಥಮ ಬಾರಿಗೆ ಭಾಷಣವನ್ನ ಮಾಡ್ತಾ ಇದ್ರು. ಈ ಕಾರಣಕ್ಕಾಗಿ ಕುತೂಹಲ ಇತ್ತು. ಯಾವೆಲ್ಲ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ, ಯಾವ ರೀತಿಯಾಗಿ ಭಾಷಣವನ್ನ ಮಾಡ್ತಾರೆ, ಇದಕ್ಕೆ ನರೇಂದ್ರ ಮೋದಿ ಅಥವಾ ಕೇಂದ್ರ ಸರ್ಕಾರ ಅಥವಾ ಆಡಳಿತ ಪಕ್ಷದ ಕಡೆಯಿಂದ ಯಾವ ರೀತಿ ಕೌಂಟರ್ ಅಥವಾ ತಿರುಗೇಟು ಬರುತ್ತೆ, ಈ ರೀತಿಯಾಗಿ ಒಂದಷ್ಟು ಕುತೂಹಲ ಇದ್ದೇ ಇತ್ತು. ಯಾಕಂದ್ರೆ ರಾಹುಲ್ ಗಾಂಧಿ ಓರ್ವ ಪಕ್ಷದ ನಾಯಕನಾಗಿ ಹೊರಗಡೆ ಮಾತಾಡೋದಿಕ್ಕೂ ಅಥವಾ ಓರ್ವ ಸಂಸತ್ ಸದಸ್ಯನಾಗಿ ಹೊರಗಡೆ ಮಾತಾಡೋದಿಕ್ಕೂ ವಿಪಕ್ಷ ನಾಯಕನಾಗಿ ಅಧಿವೇಶನದಲ್ಲಿ ಮಾತಾಡೋದಿಕ್ಕೂ ಬಹಳಷ್ಟು ವ್ಯತ್ಯಾಸ ಇರುತ್ತೆ. ಈ ಕಾರಣಕ್ಕಾಗಿ ಸಹಜವಾಗಿ ಕುತೂಹಲ ಇತ್ತು. ಜೊತೆಗೆ ಇಡೀ ದೇಶ ಬಯಸ್ತಾ ಇದ್ದಿದ್ದು ಒಂದು ಪ್ರಬಲವಾದಂಥ ವಿಪಕ್ಷ ಬೇಕು, ಪ್ರಬಲವಾದಂಥ ವಿಪಕ್ಷ ನಾಯಕ ಬೇಕು ಅಂತ ಹೇಳಿ. ಆದರೆ ಕಳೆದ ಹತ್ತು ವರ್ಷ ಯಾವುದೇ ಪಕ್ಷಕ್ಕೂ ಕೂಡ ಅಧಿಕೃತ ವಿಪಕ್ಷ ಸ್ಥಾನಮಾನದ ಸಿಕ್ಕಿರಲಿಲ್ಲ. ಜೊತೆಗೆ ಅಧಿಕೃತ ವಿಪಕ್ಷ ನಾಯಕನ ಸ್ಥಾನಮಾನವೂ ಕೂಡ ಸಿಕ್ಕಿರಲಿಲ್ಲ. ಆದರೆ ಹತ್ತು ವರ್ಷದ ಬಳಿಕ ಅಧಿಕೃತ ವಿಪಕ್ಷ, ಅಧಿಕೃತ ವಿಪಕ್ಷ ನಾಯಕನು ಕೂಡ ಸಿಕ್ಕಾಗಿದೆ. ಈ ಕಾರಣಕ್ಕಾಗಿ ರಾಹುಲ್ ಗಾಂಧಿ ವರ್ಸಸ್ ನರೇಂದ್ರ ಮೋದಿ ಜಟಾಪಟಿ ಎಲ್ಲರಲ್ಲೂ ಕೂಡ ಕುತೂಹಲ ಮೂಡಿಸಿತ್ತು. ಅದೇ ರೀತಿಯಾಗಿ ಇವತ್ತಿನ ಸಂಸತ್ ಅಧಿವೇಶನ ಸಾಕಷ್ಟು ಜಟಾಪಟಿಗೆ ಕಾರಣವಾಯಿತು. ಒಂದು ಹಂತಕ್ಕೆ ಬೇರೆ ಬೇರೆ ರೂಪವನ್ನು ಕೂಡ ಪಡೀತು. ಅದರಲ್ಲೂ ಕೂಡ ರಾಹುಲ್ ಗಾಂಧಿಯ ಒಂದು ಮಾತು ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು, ಆಡಳಿತ ಪಕ್ಷದ ಸಿಟ್ಟಿಗೂ ಕೂಡ ಗ್ರಾಸವಾಯಿತು. ಹಾಗಾದ್ರೆ ಏನೇನ್ ಆಯ್ತು ಅನ್ನೋದನ್ನ ಒಂದಷ್ಟು ಹೈಲೈಟ್ ಪಾಯಿಂಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ರಾಹುಲ್ ಗಾಂಧಿ ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರು. ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದ ಹಾಗೆ ನೀಟ್ ಪರೀಕ್ಷೆ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಮಣಿಪುರದಲ್ಲಿ ನಡೆದಂತ ದುರಂತದ ಬಗ್ಗೆ ಪ್ರಸ್ತಾಪ ಮಾಡಿ ನರೇಂದ್ರ ಮೋದಿಯನ್ನ ಟೀಕಿಸ್ತಾರೆ. ನರೇಂದ್ರ ಮೋದಿಗೆ ಮಣಿಪುರ ಒಂದು ರಾಜ್ಯವೇ ಅಂತ ಅನಿಸ್ತಾ ಇಲ್ಲ, ಮಣಿಪುರಕ್ಕೆ ಹೋಗೇ ಇಲ್ಲ, ಹೀಗೆ ನಾನಾ ರೀತಿಯಲ್ಲಿ ಟೀಕೆಯನ್ನ ಮಾಡ್ತಾ ಹೋಗ್ತಾರೆ. ಅದಾದ ಬಳಿಕ ಅಗ್ನಿವೀರ್ ಯೋಜನೆಗೆ ಸಂಬಂಧಪಟ್ಟಾಗಿಯೂ ಕೂಡ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಅದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲೇ ರಾಹುಲ್ ಗಾಂಧಿ ಸಿದ್ಧರಾಗಿ ಬಂದಿದ್ರು. ಹೀಗಾಗಿ ಸಿದ್ಧರಾಗಿ ಬಂದ ರೀತಿಯಲ್ಲೇ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಅದಾದ ಬಳಿಕ ಆಡಳಿತ ಪಕ್ಷವನ್ನ ತರಾಟೆಗೆ ತೆಗೆದುಕೊಳ್ತಾರೆ. ನರೇಂದ್ರ ಮೋದಿ ಅವರನ್ನ ವ್ಯಂಗ್ಯ ಮಾಡ್ತಾರೆ. ದೇವರ ಜೊತೆಗೆ ನೇರವಾಗಿ ಮೋದಿ ಕಾಂಟ್ಯಾಕ್ಟ್ನಲ್ಲಿ ಇದ್ದಾರೆ ಎನ್ನುವ ರೀತಿಯಲ್ಲೂ ಕೂಡ ಟೀಕಿಸ್ತಾರೆ. ಯಾಕಂದ್ರೆ ಚುನಾವಣೆಯ ಸಂದರ್ಭದಲ್ಲಿ ಮೋದಿ ಮಾಡಿದಂತಹ ಭಾಷಣವನ್ನ ಅಲ್ಲಿ ಪರೋಕ್ಷವಾಗಿ ಪ್ರಸ್ತಾಪ ಮಾಡ್ತಾರೆ. ಇದೆಲ್ಲವೂ ಕೂಡ ಒಂದು ಹಂತಕ್ಕೆ ಆಯ್ತಾ. ಅದಾದ ಬಳಿಕ ಬಹಳ ಬಿಸಿ ಬಿಸಿ ಚರ್ಚೆಗೆ ಗ್ರಾಸವಾಗಿದ್ದು ಒಂದಷ್ಟು ವಿಚಾರ. ಅದು ಯಾವುದು ಅಂತ ಹೇಳ್ತಾ ಹೋಗೋದಾದ್ರೆ, ರಾಹುಲ್ ಗಾಂಧಿ ಇದ್ದಕ್ಕಿದ್ದ ಹಾಗೆ ಶಿವನ ಫೋಟೋವನ್ನು ತೋರಿಸ್ತಾರೆ. ಅದಕ್ಕೆ ಸ್ಪೀಕರ್ ಓಂ ಬಿರ್ಲಾ ಅವಕಾಶವನ್ನು ಮಾಡಿಕೊಡೋದಿಲ್ಲ, ನಿಯಮದ ಪ್ರಕಾರವಾಗಿ ಶಿವನ ಫೋಟೋ ತೋರಿಸಬಾರ್ದು ಅಂತಾರೆ. ಅದಕ್ಕೆ ರಾಹುಲ್ ಗಾಂಧಿ ಕೌಂಟರ್ ಕೊಡ್ತಾರೆ. ಅದಾದ ಬಳಿಕ ಶಿವನ ಫೋಟೋ ಜೊತೆಗೆ ಸಾಕಷ್ಟು ಮಹಾಪುರುಷರ ಫೋಟೋವನ್ನು ತೋರಿಸ್ತಾ ಹೋಗ್ತಾರೆ. ಬೇರೆ ಬೇರೆ ಧರ್ಮಕ್ಕೆ ಸಂಬಂಧಪಟ್ಟಂತ ಮಹಾಪುರುಷರ ಫೋಟೋವನ್ನು ತೋರಿಸ್ತಾರೆ. ಆರಂಭದಲ್ಲಿ ಶಿವನ ಫೋಟೋ ತೋರಿಸಿ ಹೇಳ್ತಾರೆ, ಶಿವನಂತೆ ನಾವು ಕೂಡ ವಿಷಕಂಠರಾಗಿದ್ದೇವೆ, ಶಿವನಂತೆ ನಾವು ಕೂಡ ಸತ್ಯವನ್ನ ನುಡಿತಿದ್ದೇವೆ, ಈ ಕಾರಣಕ್ಕಾಗಿ ನಾವೆಂದಿಗೂ ವಿಪಕ್ಷ ಸ್ಥಾನದಲ್ಲಿ ಕುಳಿತುಕೊಂಡಿದ್ದೇವೆ, ಆದ್ರೆ ನಮಗೆ ಹೆಮ್ಮೆ ಇದೆ ಅಂತಾರೆ. ಜೊತೆಗೆ ಬೇರೆ ಬೇರೆ ಧರ್ಮದ ಮಹಾಪುರುಷರ ಫೋಟೋವನ್ನು ತೋರಿಸಿ, ಪ್ರತಿಯೊಂದು ಧರ್ಮದ ಮಹಾಪುರುಷರು ಕೂಡ ಹೇಳಿದ್ದು ಅಹಿಂಸೆಯನ್ನ, ಹಾಗೆ ಸತ್ಯವನ್ನ ನುಡಿರಿ ಎನ್ನುವಂತ ಮಾತನ್ನೇ ಹೇಳಿದ್ದಾರೆ. ಯಾರು ಕೂಡ ಹಿಂಸೆಯನ್ನ ಮಾಡಿ ಅಥವಾ ಅಸತ್ಯವನ್ನ ನುಡಿರಿ ಎನ್ನುವಂತ ಮಾತನ್ನ ಹೇಳಿಲ್ಲ. ಆದರೆ ನೀವೆಲ್ಲರೂ ಕೂಡ ಹಿಂದೂ ಧರ್ಮೀಯರು ಅಂತ ಹೇಳಿಕೊಳ್ತೀರಿ ಅಥವಾ ಹಿಂದೂ ಅಂತ ಹೇಳಿಕೊಳ್ತೀರಿ, ಆದರೆ ಇಪ್ಪತ್ತ ನಾಲ್ಕು ಗಂಟೆಯೂ ಕೂಡ ಹಿಂಸೆ ಹಿಂಸೆ, ದ್ವೇಷ ದ್ವೇಷ, ಅಸತ್ಯ ಅಸತ್ಯ, ಇದರಲ್ಲೇ ನೀವುಗಳು ಕಾಲ ಕಳೀತಿದ್ದೀರಿ. ನೀವು ಹಿಂದೂಗಳು ಆಗೋದಿಕ್ಕೆ ಸಾಧ್ಯವೇ ಇಲ್ಲ. ಹಿಂದೂ ಧರ್ಮದಲ್ಲಿ ಸತ್ಯದ ಜೊತೆ ನಿಂತ್ಕೊಳ್ಳಿ ಅಂತ ಹೇಳಲಾಗಿದೆ. ಅಹಿಂಸೆ ನಮ್ಮ ಹಿಂದೂ ಧರ್ಮದ ಪ್ರತೀಕ ಎನ್ನುವ ರೀತಿಯಲ್ಲಿದೆ. ಶಿವನು ಕೂಡ ಅದನ್ನೇ ಸಾರಿ ಸಾರಿ ಹೇಳಿದ್ದಾನೆ. ಶಿವನ ಕೈ, ಶಿವನ ತ್ರಿಶೂಲ ಇದೆಲ್ಲವೂ ಕೂಡ ಅದನ್ನೇ ಸಾರಿ ಹೇಳುತ್ತೆ. ಆದ್ರೆ ನೀವುಗಳು ಹಿಂದೂಗಳು ಅಂತ ಹೇಳ್ಕೊಂಡು ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಹಿಂಸೆಯಲ್ಲೇ ಕಾಲ ಕಳೀತಿದ್ದೀರಿ ಅಂತ ರಾಹುಲ್ ಗಾಂಧಿ ಹೇಳ್ತಾರೆ. ಅದಕ್ಕೆ ನರೇಂದ್ರ ಮೋದಿ ಇನ್ನೊಂದು ರೀತಿಯಾದಂತಹ ರೂಪವನ್ನು ಕೊಡ್ತಾರೆ. ನರೇಂದ್ರ ಮೋದಿ ಹೇಳ್ತಾರೆ, ಇಡೀ ಹಿಂದೂ ಸಮುದಾಯವನ್ನೇ ರಾಹುಲ್ ಗಾಂಧಿ ಹಿಂಸಕ ಅಂತ ಹೇಳ್ತಿದ್ದಾರೆ, ಇದು ಅತ್ಯಂತ ಗಂಭೀರವಾದಂಥ ವಿಚಾರ, ಇಡೀ ಹಿಂದೂ ಧರ್ಮವನ್ನ ಹಿಂಸೆಯ ಪ್ರತೀಕ ಅಂತ ಹೇಳೋದು ಸರಿಯಲ್ಲ ಅಂತ ಹೇಳಿ ನರೇಂದ್ರ ಮೋದಿ ಹೇಳ್ತಾರೆ. ಅಂದ್ರೆ ರಾಹುಲ್ ಗಾಂಧಿ ಹೇಳಿದಂತ ಇದು ಹೇಗಿತ್ತು ಅಂದ್ರೆ, ನೀವು ಬಿಜೆಪಿಯವರು ಹಿಂದೂಗಳು ಅಂತ ಹೇಳ್ಕೊಳ್ತೀರಿ, ಆದ್ರೆ ಹಿಂಸೆಯೆಲ್ಲ ಕಾಲ ಕಳಿತಿದ್ದೀರಿ ಅಂತ. ಅದಕ್ಕೆ ನರೇಂದ್ರ ಮೋದಿ ಹೇಳಿದ್ದು ಇಡೀ ಹಿಂದೂ ಧರ್ಮವನ್ನೇ ರಾಹುಲ್ ಗಾಂಧಿ ಹಿಂಸೆಯ ಪ್ರತೀಕ ಎನ್ನುವ ರೀತಿಯಲ್ಲಿ ಹೇಳ್ತಿದ್ದಾರೆ ಅಂತ. ಅದಕ್ಕೆ ರಾಹುಲ್ ಗಾಂಧಿ ಮತ್ತೆ ತಿರುಗೇಟನ್ನ ಕೊಡ್ತಾರೆ, ನಾನು ಹೇಳಿದ್ದು ನಿಮಗೆ, ಬಿಜೆಪಿಗೆ, ಆರ್ ಎಸ್ ಎಸ್ಗೆ, ನಾನು ಇಡೀ ಹಿಂದೂ ಸಮುದಾಯಕ್ಕೆ ಹೇಳಿದ್ದಲ್ಲ. ಮೋದಿ ಇಡೀ ಹಿಂದೂ ಸಮುದಾಯವಲ್ಲ, ಆರ್ ಎಸ್ ಎಸ್ ಇಡೀ ಹಿಂದೂ ಸಮುದಾಯ ಅಂತ ಅನಿಸ್ಕೊಳ್ಳೋದಿಲ್ಲ, ಅಥವಾ ಇಡೀ ಬಿಜೆಪಿಯ ಹಿಂದೂ ಸಮುದಾಯ ಅಲ್ಲ, ನಾವೆಲ್ಲರೂ ಕೂಡ ಹಿಂದೂಗಳೇ. ಬಿಜೆಪಿ ನಾಯಕರು ಹಿಂದೂ ಧರ್ಮವನ್ನ ಗುತ್ತಿಗೆ ಪಡೆದಿಲ್ಲ ಅಂತ ರಾಹುಲ್ ಗಾಂಧಿ ಕೌಂಟರ್ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಅಮಿತ್ ಶಾ ಎದ್ದು ನಿಲ್ತಾರೆ. ಅಮಿತ್ ಶಾ ಕೂಡ ಅದೇ ಮಾತನ್ನ ಹೇಳ್ತಾರೆ. ರಾಹುಲ್ ಗಾಂಧಿ ಹೇಳಿದ್ದನ್ನ ನಾನು ಮತ್ತೆ ಮತ್ತೆ ಹೇಳ್ತೀನಿ, ರಾಹುಲ್ ಗಾಂಧಿ ಹೇಳ್ತಿದ್ದಾರೆ ಹಿಂದೂ ಅಂತ ಹೇಳಿಕೊಳ್ಳುವವರೆಲ್ಲರೂ ಕೂಡ ಹಿಂಸೆ ಮಾಡ್ತಾರೆ, ಈ ರೀತಿಯಾಗಿ ರಾಹುಲ್ ಗಾಂಧಿ ಹೇಳೋದು ಸರಿಯಲ್ಲ, ಸಾಕಷ್ಟು ಮಂದಿ ಹಿಂದೂಗಳು ಅಂತ ಗರ್ವದಿಂದ ಹೇಳಿಕೊಳ್ತಾರೆ, ಅವರೆಲ್ಲರನ್ನೂ ಕೂಡ ಅವಮಾನಿಸುವಂತ ಕೆಲಸವನ್ನ ರಾಹುಲ್ ಗಾಂಧಿ ಮಾಡ್ತಿದ್ದಾರೆ ಅಂತ ಅಮಿತ್ ಶಾ ತಿರುಗೇಟನ್ನ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಅದಕ್ಕೆ ಮತ್ತೆ ರಾಹುಲ್ ಗಾಂಧಿ ಕೌಂಟರ್ ಕೊಡ್ತಾರೆ. ಅದಾದ ಬಳಿಕ ಮತ್ತೊಮ್ಮೆ ನರೇಂದ್ರ ಮೋದಿ ಎದ್ದು ನಿಲ್ತಾರೆ. ನರೇಂದ್ರ ಮೋದಿ ಮತ್ತೆ ರಾಹುಲ್ ಗಾಂಧಿ ಅವರನ್ನ ವ್ಯಂಗ್ಯ ಮಾಡ್ತಾರೆ.
ನಾವು ಸಂವಿಧಾನದ ಪ್ರಕಾರವಾಗಿ, ಪ್ರಜಾಪ್ರಭುತ್ವದ ಪ್ರಕಾರವಾಗಿ ವಿಪಕ್ಷ ನಾಯಕನಿಗೆ ಗೌರವವನ್ನ ಕೊಡ್ತೀವಿ ಎನ್ನುವ ರೀತಿಯಲ್ಲಿ ವ್ಯಂಗ್ಯ ಮಾಡ್ತಾರೆ. ಅಂದ್ರೆ ಸಂವಿಧಾನ ಹೇಳಿದೆ, ಆ ಕಾರಣಕ್ಕಾಗಿ ಗೌರವವನ್ನು ಕೊಡ್ತಿದ್ದೇವೆ ವಿಪಕ್ಷ ನಾಯಕನ ಮಾತಿಗೆ ಎನ್ನುವ ರೀತಿಯಲ್ಲಿ ನರೇಂದ್ರ ಮೋದಿ ಹೇಳ್ತಾರೆ. ಅಂದ್ರೆ ಇಲ್ಲ ಅಂತ ಆಗಿದ್ರೆ ನಾವು ವಿಪಕ್ಷ ನಾಯಕನ ಮಾತನ್ನ ಅಷ್ಟು ಸೀರಿಯಸ್ ಆಗಿ ತಗೊಳ್ತಾ ಇರಲಿಲ್ಲ ಎನ್ನುವ ರೀತಿಯಲ್ಲಿ ತಿರುಗೇಟನ್ನ ಕೊಡ್ತಾರೆ. ಒಟ್ಟಾರೆಯಾಗಿ ಇವತ್ತು ಸದನದಲ್ಲಿ ಈ ವಿಚಾರ ಸಾಕಷ್ಟು ಗಮನ ಸೆಳೀತು. ಇದೇ ಸಂಗತಿಯನ್ನ ಬಿಜೆಪಿ ನಾಯಕರು ಇನ್ನಷ್ಟು ಹೈಲೈಟ್ ಮಾಡುವಂತ ಸಾಧ್ಯತೆಯೂ ಕೂಡ ಇದೆ. ಬಿಜೆಪಿ ನಾಯಕರು ಈಗಾಗಲೇ ಹೇಳ್ತಾ ಇರೋದು ರಾಹುಲ್ ಗಾಂಧಿ ಎಲ್ಲಾ ಹಿಂದೂ ಧರ್ಮದವರಿಗೂ ಕೂಡ ಹಿಂಸೆಯ ಪ್ರತೀಕ ಎನ್ನುವ ರೀತಿಯಲ್ಲಿ ಹೇಳಿದ್ದಾರೆ ಅಂತ ಹೇಳಿ ಬಿಜೆಪಿ ನಾಯಕರು ಇದೀಗ ತಮ್ಮ ವಾದವನ್ನು ಮುಂದಿಡ್ತಿದ್ದಾರೆ. ಅದಕ್ಕೆ ರಾಹುಲ್ ಗಾಂಧಿ ಹೇಳ್ತಿರೋದು, ನಾನು ಇಡೀ ಹಿಂದೂ ಸಮುದಾಯಕ್ಕೆ ಹೇಳಿಲ್ಲ, ನಾನು ಕೇವಲ ಬಿಜೆಪಿ ನಾಯಕರಿಗೆ ಅಥವಾ ಆರ್ ಎಸ್ ಎಸ್ ನಾಯಕರಿಗೆ ಈ ಮಾತನ್ನ ಹೇಳಿದೆ ಎನ್ನುವ ರೀತಿಯಲ್ಲಿ ರಾಹುಲ್ ಗಾಂಧಿ ಹೇಳಿದ್ರು. ಒಟ್ಟಾರೆಯಾಗಿ ಸಾಕಷ್ಟು ಚರ್ಚೆ ಅಂತದೆಲ್ಲವೂ ಕೂಡ ನಡೀತು. ಗಮನ ಸೆಳೆದಂತ ವಿಚಾರ ಅಂದ್ರೆ, ಇಲ್ಲಿವರೆಗೆ ರಾಹುಲ್ ಗಾಂಧಿ ಮಾತಿಗೆ ನರೇಂದ್ರ ಮೋದಿ ತಿರುಗೇಟನ್ನ ಕೊಡ್ತಾ ಇರಲಿಲ್ಲ. ಅದರ ಪ್ರಪ್ರಥಮ ಬಾರಿಗೆ ರಾಹುಲ್ ಗಾಂಧಿ ಮಾತಿಗೆ ಎರಡೆರಡು ಬಾರಿ ಎದ್ದು ನಿಂತು ನರೇಂದ್ರ ಮೋದಿ ತಿರುಗೇಟು ಕೊಡುವಂತ ಕೆಲಸವನ್ನ ಮಾಡಿದ್ರು ಅಥವಾ ಕೌಂಟರ್ ಕೊಡುವಂತ ಕೆಲಸವನ್ನ ಮಾಡಿದ್ರು. ಒಟ್ಟಾರೆಯಾಗಿ ಸದನದ ಹೊರಗೂ ಕೂಡ ಈ ವಿಚಾರವನ್ನ ತಮಗೆ ಬೇಕಾದ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ಇನ್ನು ರಾಹುಲ್ ಗಾಂಧಿ ಮಾತಿಗೆ ಸಾರ್ವಜನಿಕವಾಗಿ ಆಕ್ಷೇಪವಾದಂತ ವಿಚಾರ ಅಂದ್ರೆ, ಸದನದಲ್ಲಿ ಓರ್ವ ವಿಪಕ್ಷ ನಾಯಕನಾಗಿ ಹಿಂದೂ ಧರ್ಮದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ ಯಾಕೆ? ಚುನಾವಣಾ ಭಾಷಣ ಸಂದರ್ಭದಲ್ಲಿ ಓಕೆ, ಆದ್ರೆ ಸದನದಲ್ಲೂ ಕೂಡ ವಿಪಕ್ಷ ನಾಯಕನಾಗಿ ಚುನಾವಣೆಯ ಭಾಷಣ ರೀತಿಯಲ್ಲೇ ಪ್ರಸ್ತಾಪ ಮಾಡಿದ್ ಯಾಕೆ ಅನ್ನೋದು ಒಂದಷ್ಟು ಜನರು ವಾದ. ಇನ್ನೊಂದಷ್ಟು ಜನ ರಾಹುಲ್ ಗಾಂಧಿನ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ನರೇಂದ್ರ ಮೋದಿ ಕೂಡ ಚುನಾವಣಾ ಭಾಷಣದ ರೀತಿಯಲ್ಲೇ ಸಂಸದ್ ಸಂಸತ್ತಲ್ಲಿ ಮಾತಾಡ್ತಾರೆ, ರಾಹುಲ್ ಗಾಂಧಿ ಮಾಡಿದ್ರಲ್ಲಿ ತಪ್ಪೇನಿದೆ ಅಂತ ಹೇಳಿ. ಒಟ್ಟಾರೆಯಾಗಿ ಅಂಥದ್ದೆಲ್ಲವೂ ಕೂಡ ನಡೀತು. ಒಟ್ಟಾರೆ ಇವತ್ತು ರಾಹುಲ್ ಗಾಂಧಿ ಒಂದು ರೀತಿಯಲ್ಲಿ ರಣಾಕ್ರೋಶದ ರೀತಿಯಲ್ಲಿ ಮಾತಾಡಿದ್ರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮೊದಲ ಭಾಷಣದ ಮೂಲಕ ಒಂದಷ್ಟು ಜನರು ರಾಹುಲ್ ಗಾಂಧಿ ಗಮನ ಸೆಳೆದ್ರು ಅಂತ ಅನ್ಸಿದ್ರೆ, ಇನ್ನೊಂದಷ್ಟು ಜನರಿಗೆ ಇಲ್ಲ, ಪ್ರಬುದ್ಧತೆಯಿಂದ ಕೂಡಿರಲಿಲ್ಲ ಎನ್ನುವ ರೀತಿಯಲ್ಲೂ ಕೂಡ ವ್ಯಾಖ್ಯಾನವನ್ನ ಮಾಡ್ತಾ ಹೋದ್ರು. ಇದು ಅವರವರಿಗೆ ಬಿಟ್ಟಂತ ವಿಚಾರ, ಅವರವ್ರು ಹೇಗೆ ರಿಸೀವ್ ಮಾಡ್ತಾರೆ ಆ ರೀತಿಯಾಗಿ ಇರುತ್ತೆ. ಒಟ್ಟಾರೆಯಾಗಿ ಇವತ್ತು ಇದು ಸದನದಲ್ಲಿ ಕಂಡು ಬಂದಂತ ವಿಚಾರ. ಅಂತೂ ಇಂತೂ ಗಮನ ಸೆಳೀತು, ಒಂದಷ್ಟು ಕುತೂಹಲವೂ ಕೂಡ ಮೂಡಿಸ್ತು, ಮತ್ತೊಂದು ಕಡೆಯಿಂದ ವಿವಾದ ರೂಪವನ್ನು ಕೂಡ ಪಡೆದುಕೊಳ್ತು. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.